ಅವರು ಅದೇ ಅವರು ಯು ಪಿಯಿಂದ ಬಂದಿರೋದು. ಅವ್ರಿಗೇನಂದ್ರೆ ಲೋಕಲ್ ಅವರು ಇರಬಾರ್ದು, ಬಟ್ ಅವರು ಅವ್ರವ್ರು ಕರ್ಕೊಂಡು ಇಟ್ಕೋಬೇಕು ಅನ್ನೋದು ಅವ್ರ ಉದ್ದೇಶ. ಆದ್ರೆ ಮಗ್ಗದ
ಇಲ್ಲ, ಏನ್ ಕೆಲಸ ಮಾಡ್ತಿದ್ರಿ? ಏನ್ ಗಲಾಟೆ ಆಗಿದೆ?
ಎಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ರಿ?
ಕೆಲಸ ಮಗ್ಗದ ಕೆಲಸ I V K Krishnamurthy ಮನೆಯಲ್ಲಿ.
ಎಲ್ಲಿ ಮಾಡ್ತಿದ್ರಿ?
ಆದ್ರೂ ಅವರು ಓನರು ಹೇಳಿದ್ರು ಓನರ್ ಮಾತು ಅವರು ಇದು ಮಾಡ್ತಾ ಇರಲಿಲ್ಲ. ಆದ್ರೂ ಓನರ್ ಅವ್ರನ್ನೂ ಬಿಡೋಕ್ಕಾಗಲ್ಲ, ನಮ್ಮನ್ನು ಬಿಡೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಹೇಳಿ ಅವರು ಇದು ಮಾಡ್ತಾ ಇದ್ರು. ಅವರು ನಮಗೆ ಬೆಳಗ್ಗೆ ಕಾಲಡ್ಡ ಕೊಟ್ಟರು. ಸರ್ ಸೈಡ್ಗೆ ಹೋಗ್ರೋ ಅಂತಂದ, ಕಾಲು ಎತ್ತರು ಅಂತಂತ ಸುಮ್ಮನೆ ನಾನು ಇದು ಮಾಡಿದೆ. ಮಾಡಿದ ತಕ್ಷಣ ಆವಾಗ ಮೂವರು ಸೇರ್ಕೊಂಡು ಒಂದೇ ಸರಿ ಲಾಳಿ ಮತ್ತು ರಾಡ್ ತೊಗೊಂಡು ಬುರ್ರೆಗೆ ಇಲ್ಲಿ ಹಾಕಿ ಇದು ಮಾಡಿದ್ದಾರೆ.
ಎಷ್ಟ್ ಜನ ಅವರು? ಎಷ್ಟ್ ಜನ ಎಷ್ಟ್ ಜನ ಇದ್ರು ಅವರು?
ಅವ್ರು ಮೂವರು.
ಏನ್ ಉದ್ದೇಶ ನಿಮ್ಮನ್ನು ಹೊಡಿಬೇಕನ್ನೋ ಉದ್ದೇಶ ಏನು ಅವ್ರಿಗೆ?
ಅವ್ರಿಗೆ ಲೋಕಲ್ ಅವ್ರು ಇರಬಾರ್ದು, ಅವ್ರಿಗೆ ಅವರು ಅವ್ರ ಕಡೆಯಿಂದ ಕರ್ಕೊಂಡು ಕೆಲಸದವ್ರು ಇಕ್ಕೋಬೇಕು, ಅವ್ರ ಉದ್ದೇಶ ಅಷ್ಟೇ. ಕನ್ನಡ ಬಟ್ ಅವ್ರಿಗೆ ನಮಕ್ಕೆ ನಮಕ್ಕೆ ಅವ್ರಿಗೆ ಹಿಂದಿ ಬರ ನಮಕ್ ಹಿಂದಿ ಬರಲ್ಲ, ನನಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಅವ್ರಿಗೆ ಕನ್ನಡ ಬರಲ್ಲ. ಅವ್ರಿಗೆ ನಾನು ಏಯ್ ನೀನ್ ಕನ್ನಡದಲ್ಲಿ ಮಾತಾಡೋ ಅಂದ್ರೆ ಏ ಹಿಂದಿ ಮೈ ಬೋಲು ಹಿಂದಿ ಮೈ ಬೋಲು ಅಂತ ಮೇಲೆ ಬರ್ತಾರೆ. ಅವಾಗ ದೌರ್ಜನ್ಯ ಮಾಡ್ತಾರೆ. ಅವಾಗ ನಾವು ನಾನು ನನಗೆ ಈ ಭಾಷೆ ಬರಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಅದಕ್ಕೂ ಸ್ವಲ್ಪ ಮೊನ್ನೆ ನಡೆದಿತ್ತು. ಅದಕ್ಕೆ ಇವಾಗ ನಮ್ಮನ್ನ ಆಯುಧ ಎಲ್ಲ ಇಟ್ಕೊಂಡು ಈ ತರ ಮಾಡಿದ್ದಾರೆ.
ಎಷ್ಟ್ ಜನ ಆಗಿರ್ ಕೆಲಸ ಮಾಡ್ತಿದ್ರಿ?
ನಾಲ್ಕು ಜನ ಇದ್ರು, ನಾಲ್ಕು ಜನ ಒಬ್ರು ಊರಿಗೆ ಹೋಗಿದ್ದಾನೆ, ಇವಾಗ ಮೂವರು ಇದ್ದಾರೆ.
ಎಲ್ಲಾ ಕಡೆ ಇದ್ದಾರೆ ಸರ್, ಒಂದೇ ಫ್ಯಾಕ್ಟ್ರಿ ಅಲ್ಲ, ಎಲ್ಲಾ ಕಡೆನೂ ಎಲ್ಲಾ ಕಡೆನೂ ಇದ್ದಾರೆ.
ಎಲ್ಲಾ ಫ್ಯಾಕ್ಟ್ರಿನಲ್ಲೂ ನಡೀತಾ ಇರತ್ತೆ.
ನಮ್ ಲೋಕಲ್ ಅವ್ರನ್ನ ಕಮ್ಮಿ ಮಾಡ್ತಾ ಇದ್ದಾರೆ.
ಆದ್ರೆ ಅವ್ರಿಗೆ ನಮ್ ಲೋಕಲ್ ಅವರು, ಇಲ್ಲಿ ಲೋಕಲ್ ಅವರು ಅನ್ನೋದು ಅವರು ಇರಬಾರ್ದು.
ಯಾರ ಬಂದ್ರೆ ನೀವೇ ಬಂದ್ರೆ ಮುಂದೆ ಬಂದು ಮಾತಾಡ್ ಬನ್ರಿ ಬನ್ರಿ
ಬನ್ರಿ, ಯಾರೋ
ಲೋಕಲ್ ಅವ್ರನ್ನ ಯಾರನ್ನೂ ತಗೊಂತಾ ಇಲ್ಲ. ಇವಾಗ ಹಿಂದಿ ಕಡೆಯಿಂದ ಯಾರನ್ನೂ ಇಳಿಸ್ತಾ ಇದ್ದಾರೆ. ಎಲ್ಲ ಬಿಹಾರಿ, ಆಮೇಲೆ ಯಾರೋ Udupi, U P ಕಡೆಯಿಂದ ಎಲ್ಲ ಅವ್ರ ಕಡೆಯಿಂದ ಬರ್ತಾ ಇರೋದು.
U P U P
ಏನ್ ಏನು
ಮಗ್ಗ ಬಿಡೋದಿಕ್ಕೆ ನಾವು ಆವತ್ತು ಅಷ್ಟು ವರ್ಷದಿಂದ ನಾವು ಹಳೆ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಈಗ ಬಂದವರು ಅವ್ರು ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಕಮ್ಮಿ ಬಿಡ್ತಾರೆ ಅಂದ್ಬಿಟ್ಟು ಎಲ್ಲಾರನ್ನೂ ಹಾಕೊಂಡು ಸೇರಿಸ್ಕೊಂಡು ಅವ್ರು ನಮ್ ನಮಗೆ ಮರ್ಯಾದೆ ಇಲ್ಲ, ಲೋಕಲ್ ಅವ್ರನ್ನ ಮರ್ಯಾದೆ ಇಲ್ಲ.
ಓನರ್ ಓನರ್ ಯಾರು? ಓನರ್
ಎಲ್ಲ ಓನರ್ ಎಲ್ಲಾ ಫ್ಯಾಕ್ಟ್ರಿಯಲ್ಲಿ ಇದ್ದಾರೆ. ಇವ್ರ ಫ್ಯಾಕ್ಟ್ರಿಯಲ್ಲಿ ಆಗಿರೋ ಬೇರೆ, ಪ್ರತಿ ಒಂದು ಫ್ಯಾಕ್ಟ್ರಿಯಲ್ಲೂ ಅವ್ರವ್ರೆ.
ಅಂದ್ರೆ ನಮಕ್ಕೆ
ಅದಕ್ಕೆ ನಮ್ಗೆ ಸಮಸ್ಯೆ ಆದ್ರೆ ನೋಡ್ರಿ, ಈ ತರ ಅವ್ರು ಇವಾಗ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಹೋಗ್ಬಿಟ್ರು. ಇವಾಗ ಇವಾಗ ಇವ್ರಿಗೆ ಏನೋ ತೊಂದ್ರೆ ಆದ್ರೆ ಯಾರು ಸರ್ ಓನರ್?
ಓಡೋದವ್ರನ್ನ ಅಡ್ಡ ಹಾಕಿ ಬಾಗ್ಲು ಹಾಕಿದ್ವಿ.
ಓಡೋತಾ ಇದ್ರು, ಹೊಡೆದ್ಬಿಟ್ಟು ಅಲ್ಲೇ ಮಾಡಿ ಓಡೋತವ್ರನ್ನ ಬಾಗಿಲು ಹಾಕಿ ಸ್ಟೇಷನ್ ಕರ್ಕೊಂಡ್ಬಂದು ಇವಾಗ ಸ್ಟೇಷನ್ ಅಲ್ಲಿ ಇದ್ದಾರೆ ಅವರು.
ಹಾ ಹೇಳ್ದೆ.
ಇಲ್ಲಿ ಲೋಕಲ್ ಅಲ್ಲಿ ಕೆಲಸ ಮಾಡೋದಕ್ಕೆ ಲೋಕಲ್ ಅವ್ರು ಯಾರು ಬರ್ತಾ ಇಲ್ಲ ಅಂದ್ಬಿಟ್ಟು ಅವ್ರು ಬೇರೆ ಬೇರೆ ಕಡೆಯಿಂದ ಕರ್ಕೊಂಡ್ಬಂದು ಕೆಲಸ
ಸರ್, ಇಷ್ಟು ವರ್ಷಗಳಿಂದ ಇದಾರಲ್ಲ ಸರ್, ಅವ್ರು ಬಂದಿದ್ದಾರೆ, ಬೇಡ ಅಂತ ನಾವು ಕೇಳ್ತಾ ಇಲ್ಲ. ಅವ್ರಿಗೆ ಈ ತರ ಮಾಡ್ಬಿಟ್ಟು ಹೋದ್ರೆ ನಮ್ಗೆ ಜವಾಬ್ದಾರಿ ಏನು? ಇವಾಗ ಅವ್ರು ಅಂದ್ಬಿಟ್ಟು ಅವ್ರು ಅವ್ರ ಭಾಷೆ ನಮ್ಗೆ ಬರಲ್ಲ, ಅವ್ರು ಮಾತಾಡ್ತಾರೆ, ಅವ್ರು ಕೆಟ್ಟ ಕೆಟ್ಟದಾಗ ಅವ್ರವ್ರ ಭಾಷೆನಲ್ಲಿ ಬೈತಾ ಇರ್ತಾರೆ, ನಾವು ಕೇಳಿಸ್ಕೊಂಡಿರಕ್ಕಾಗುತ್ತಾ? ಆ ಥರ ಇದೆ.
ನಿಮ್ಮ ಹೆಸರೇನ್ ಬ್ರದರ್?
ವೆಂಕಟೇಶ್.
ಎಲ್ಲಿ ಲೇಟ್ ಆಗಿದೆ?
ತಲೆ ಕಿವಿ
ತಲೆ, ಕಿವಿ ಹತ್ರ ಎಲ್ಲ.
ಎಲ್ಲಿ ಲೇಟ್ ಆಗಿದೆ? ತಲೆ ಹೊಡೆದಿರೋದಾ?
ಹ್ಮ್ ಒಳಗೆ ಐದಾರು ಹೊಲಿಗೆ ಹಾಕಿದ್ದಾರೆ, ಸುತ್ತಲೂ ಇಷ್ಟಾಗಲ ಹಾಕಿದ್ದಾರೆ.
ಹೊಲಿಗೆ ಎಷ್ಟು ಹಾಕಿದ್ದಾರೆ?
ಎರಡ್ ಸಲ ಇದಾಗಿದೆ ಸರ್, ಇಲ್ಲೊಂದು ಇಲ್ಲೊಂದು ಇದಾಗಿದೆ.
ಅದಕ್ಕೆ ಶರ್ಟ್ ಹಾಕೊಂಡು ವಿಡಿಯೋ ಮಾಡಿದ್ರು
ಕಿವಿಗೆಲ್ಲ ಹೊಡೆದವ್ರೆ, ಶರ್ಟ್ ಎಲ್ಲ ಬ್ಲಡ್, ಶರ್ಟ್ ಎಲ್ಲ ಬ್ಲಡ್.
ನೋಡ್ರಿ. ಅಲ್ಲಿ ಮಗ್ಗದ್ದು ಇದರಲ್ಲಿ ನಾವು ಅವರೆಲ್ಲ ಒಂದ್ ಪಕ್ಕ ಪಕ್ಕದಲ್ಲೇ ಮಾಡ್ತಾ ಇದ್ದು. ಅದ್ರಲ್ಲಿ ಅವರು ನಮಕ್ಕೆ ಹಿಂದಿ ಭಾಷೆ ಬರಲ್ಲ, ಅವ್ರಿಗೆ ನಮ್ಮ ಕನ್ನಡ ಬರಲ್ಲ. ಅದಕ್ಕೆ ಇವಾಗ ಅವ್ರನ್ನ ನೀವು ನೀವು ಏನೇ ಇದು ಮಾಡಿದ್ರು ಅಯ್ಯ ಹಿಂದಿ ಮೈ ಬೋಲು ಹಿಂದಿ ಮೈ ಬೋಲು ಅನ್ಕೊಂಡ್ ಬರ್ತಾರೆ. ನಮ್ಗೆ ಹಿಂದಿ ಬರಲ್ಲ. ಅದಕ್ಕೆ ನಮಗೆ ನೀವು ಕನ್ನಡದ ಕರ್ನಾಟಕದಲ್ಲಿ ಬಂದು ಇಲ್ಲಿ ಇರೋದು ನೀವು ಕನ್ನಡ ಮಾತಾಡ್ರೋ ಅನ್ನೋ ತಪ್ಪ. ಆ ಮಾತಕ್ಕೆ ಇಷ್ಟು ಬಂದು ಅವ್ರು ಆವಾಗಿಂದ ಇದು ಮಾಡ್ಕೊಂಬಂದು ಇವತ್ತು ಸ್ಕೆಚ್ ಹಾಕಿ ಇಷ್ಟಾಗಿ ಹೊಡೆದಿರೋದು ನಮ್ಮನ್ನ.
ಎಷ್ಟು ದಿನದಿಂದ ಎಷ್ಟು ದಿನದಿಂದ ಗಲಾಟೆ ನಡೀತಿತ್ತು ನಿಮ್ಗೂ?
ಪ್ಲಾನಿಂಗ್ ಮಾಡಿದ್ದಾರೆ.
ಇದು ಒಂದು ವಾರದಿಂದ ಒಂದು ವಾರದಿಂದ ಇದು ಮಾಡ್ತಾ ಇದ್ರು.
ಹಾ,
ಆದ್ರೂ ಅವ್ರಿಗೆ ಈ ಲೋಕಲ್ ಅನ್ನೋರು ಇರಬಾರ್ದು ಅಂದ್ರೆ ಅವ್ರ ಭಾಷೆಲಿ ಅವ್ರು ಬೈತಾ ಇರ್ತಾರೆ, ನಮ್ಗೆ ಅರ್ಥ ಆಗಲ್ಲ.
ಇವತ್ತು ಇವತ್ತು ಗಲಾಟೆ ಹೆಂಗ್ ಶುರು ಆಯ್ತು?
ಇವತ್ತು ಕರೆಂಟ್ ಹೋಗಿತ್ತು, ಹೋಗಿ ನಾನು ಆಚೆ ಕಡೆಯಿಂದ ಒಳಗಡೆ ಬಂದೆ, ಕಾಲ ಅಡ್ಡ ಇದು ಮಾಡಿದ್ರು. ಸರಿ ಕಾಲ ಅಡ್ಡ ಏನೋ ಕಾಲ ಅಡ್ಡ ಕೊಡ್ತೀಯಾ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಹಿಂಗೆ ತಳ್ಳಿದ ಅಷ್ಟೇ. ತಳ್ಳಿದ ತಕ್ಷಣ ಮೂವರು ಬಂದು ಅಟ್ಯಾಕ್ ಮಾಡಿ ಹಾಕ್ಬಿಟ್ರು.
ಹ್ಮ್ ಏನೇನ್ ಹೊಡೆದ್ರು?
ಮತ್ತೆ ರಾಡು ಲಾಳಿ
ಹಾ ಹಾ ಎಲ್ಲೆಲ್ಲಿ ಏಟ್ ಆಗಿದೆ?
ನೋಡಿ ಇಲ್ಲಿ ಇಲ್ಲಿ ಇನ್ನೂ ತುಂಬಾ ಇದಾಗಿದೆ. ಈ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಏನು ಒಂಥರ ಆಗುತ್ತೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಎಲ್ಲೇ ಲೇಟ್ ಆಗಿದೆ ಅನ್ನೋದು.
ಏನ್ ಹೇಳಿದಾರೆ ಡಾಕ್ಟರ್? ಎಲ್ಲಿಗೆ ಕಳಿಸ್ಬೇಕಂತ ಇದು ಮಾಡಿ
ಅವ್ರಿವಾಗ ವಿಕ್ಟೋರಿಯಾ ಇದು ವಿಕ್ಟೋರಿಯಾಗ ಹೋಗಿ ಸ್ಕ್ಯಾನಿಂಗ್ ತೋರ್ಸ್ಕೊಂಬನ್ರಿ ಅಂತ ಹೇಳಿದ್ದಾರೆ.
ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಆಗಿದೆ ಕಂಪ್ಲೇಂಟ್.
ಅವ್ರ ಅವ್ರ ಹೆಸರುಗಳೇನು ಏನು ಎಲ್ಲಿಂದ ಬಂದಿದ್ರು, ಅವ್ರ ಹೆಸರುಗಳೇನು ಗೊತ್ತಾ?
ಸ್ಟೇಷನ್ ಒಳಗಡೆ ಅವ್ರು ಇದ್ದಾರೆ. ಅವ್ರ ಹೆಸರು ಏನ್ರಿ ಅವ್ರ ಹೆಸರು?
ಬಿಡಿ ಬಿಡಿ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಶಿವಲಿಂಗ ರೇ.